ಇವತ್ತು ಕರ್ನಾಟಕ ಕಂಡ ಸರಳ ಸಜ್ಜನಿಕೆ ಧೀಮಂತ ನಾಯಕ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಹುಟ್ಟುಹಬ್ಬ. ದಿವಸ ನಾವು ಅವರ ಅಭಿಮಾನಿಗಳು. ಈ ದಿವಸ ನಾವು ಆ, ಇಲ್ಲಿ ತುಮಕೂರು ಕುಣಿಗಲ್ ರಸ್ತೆಯಲ್ಲಿರೋ ಕಾಲೇಜ್ ಹತ್ರ, S S I T college ಹತ್ರ ಉಚಿತವಾಗಿ ಎಲ್ಲರಿಗೂ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಆ, ತಿಂಡಿ ವ್ಯವಸ್ಥೆ ಮಾಡಿದ್ವಿ. ಸಿಹಿ ಹಂಚಿಕೆ ಮತ್ತು ತಿಂಡಿ ವ್ಯವಸ್ಥೆ ಮಾಡಿದ್ವಿ. ಸಾರ್ವಜನಿಕರು ಉತ್ತಮ ರೀತಿಯಲ್ಲಿ ಸ್ಪಂದಿಸ್ತಾ ಇದ್ದಾರೆ. ಏನು ಈ ಭಾಗದಲ್ಲಿ ಆ, ದಿವಂಗತ ಎಚ್ ಎಂ ಗಂಗಾಧರಯ್ಯನವರು ಶಿಕ್ಷಣ ಸಂಸ್ಥೆಯಲ್ಲಿ ತೆಗೆದು, ಈ ಶಿಕ್ಷಣ ಸಂಸ್ಥೆ ಇಲ್ಲಿ ಬಂದಿದ್ದರಿಂದ ಈ ಸುತ್ತಮುತ್ತ ಹಲವಾರು ನಗರಗಳ, ಹಲವಾರು ಏರಿಯಾಗಳು ಡೆವಲಪ್ ಆಯಿತು. ಯಾಕೆಂದ್ರೆ ಈ ಶಿಕ್ಷಣ ಸಂಸ್ಥೆ ಬರ್ಲಿಲ್ಲ ಅಂದಿದ್ರೆ ಇಲ್ಲಿ ನಿರುದ್ಯೋಗ ಸಮಸ್ಯೆ ತುಂಬಾ ಇತ್ತು. ಈ ಅದಕ್ಕೆಲ್ಲ ನಿವಾರಣೆ ಆಗಿದೆ. ಅದಕ್ಕೆ ಆ ಅವ್ರಿಗೆ ಒಂದು ಗೌರವ ಸಲ್ಲಿಸೋ ಕಾರ್ಯಕ್ಕೋಸ್ಕರ ನಾವಿವತ್ತು ಆ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಸಿಹಿ ತಿಂಡಿ ಹಂಚ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಅವ್ರಿಗೆ ಈ ಕರ್ನಾಟಕ ರಾಜ್ಯದ ಅತ್ಯುನ್ನತ ಪದವಿಯಾದ ಮುಖ್ಯಮಂತ್ರಿ ಪದವಿ ಅವ್ರಿಗೆ ಆ, ಸಿಗಲಿ ಅಂತೇಳಿ ಆ ಭಗವಂತನ ಪ್ರಾರ್ಥನೆ ಮಾಡಿ, ಆದಷ್ಟು ಬೇಗ ಈ ನಮ್ಮ ತುಮಕೂರಿನ ಜಿಲ್ಲೆಯವರಾದ ನಮ್ಮ ಹೆಮ್ಮೆಯ ನಾಯಕರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮುಖ್ಯಮಂತ್ರಿ ಆಗ್ಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾರೆ.
ದಡವಿರದ ಕಡಲಿನಲ್ಲಿ ಬುಡವಿರದ ಹಡಗುಗಳು ಗುರಿಯಿರದೆ ನೆಲೆ ಸಿಗದೆ ಮುಳುಗುತ್ತಿವೆ. ಕೊನೆಯುಸಿರು ಎಳೆದಿರುವ ಭರವಸೆಗೆ ಮರುಜೀವ ತುಂಬುತ್ತಿರೋ ಅಂಬಿಗನ ಕಾಣುತ್ತಿವೆ. ದುಗುಡಗಳ ಆರ್ಭಟಕ್ಕೆ ಸುಡುತ್ತಿರುವ ಸಂಕಟಕ್ಕೆ ತಡೆಯಾಜ್ಞೆ ತಂದವನು ಯಾರಿವನು? ಗರಿಗೆದರಿ ಹೆದರಿಸುವ ವಿಧಿಯನ್ನೇ ಅಡಗಿಸಲು ಕಂಕಣದಿ ನಿಂತವನು ಯಾರಿವನು? ಕಾವಲಿಗ ಕಾವಲಿಗ ಕಂಬನಿಗೆ ಕಾವಲಿಗ.
ಕಾವಲಿಗ ಕಾವಲಿಗ ನಂಬಿಕೆಗೆ ಕಾವಲಿಗ. ಕಾಳಜಿಯ ಸೂಜಿದಾರದಲ್ಲಿ ಒಡೆದ ಬದುಕ ಹೊಲಿಯೋ ಕಾರ್ಮಿಕ, ಮಾಯದಿರೋ ಮನದ ಗಾಯಕ್ಕೆ ಮಮತೆ ಮದ್ದು ಹಚ್ಚೋ ಸೇವಕ, ಅಂತ್ಯದ ವ್ಯಾಘ್ರನ ಕೈಲಿರೋ ಜೀವನ ಕ್ಷೇಮದಿ ಪೊರೆದವನು, ಹರಸಾಹಸಿ ಯಾರಿವನು? ಕಾವಲಿಗ ಕಾವಲಿಗ.
ರಮೇಶ್ ಅಂತೇಳಿ ಹದಿನೇಳನೇ ವಾರ್ಡಿನ ಅಧ್ಯಕ್ಷ ನಾನು. ಇಂದು ಇದು ತುಂಬಾ ಖುಷಿ ಆಗ್ತಂತ, ತುಂಬಾ ಸಂತೋಷವಾದಂಥ ದಿನ ಇವತ್ತು.
ಮಂಜಣ್ಣ, ಮಂಜು.
ನಮ್ಮ ಸಾಹೇಬರು ಹುಟ್ಟುಹಬ್ಬ ಇವತ್ತು. ಆ ಪ್ರಯುಕ್ತ ಇವತ್ತು ಸಿಹಿ ವಿತರಣೆ ಮತ್ತು ತಿಂಡಿ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ನಮ್ಮ ಸಾಹೇಬರು ಅಜಾತ ಶತ್ರು, ಸವ್ಯಸಾಚಿ ಮತ್ತು ವೆಲ್ ಎಜುಕೇಟೆಡ್ ಪರ್ಸನ್. ಇವತ್ತು ಅವ್ರು ತಂದಿರ್ತಕ್ಕಂಥ ಸಿದ್ಧಾರ್ಥ ಶಿಕ್ಷಣ ಸಂಸ್ಥೆ ಸಾವಿರಾರು ಲಕ್ಷಾಂತರ ಮಕ್ಕಳು ಇವತ್ತು ವಿದ್ಯಾಭ್ಯಾಸ ಕಲ್ತಿದ್ದಾರೆ, ಉನ್ನತವಾದ ಸ್ಥಾನಗಳಲ್ಲಿದ್ದಾರೆ, ಕಂಪ್ನಿಗಳಲ್ಲಿದ್ದಾರೆ, ಸರ್ಕಾರಿ ಸೆಕ್ಟರ್ನಲ್ಲಿದ್ದಾರೆ, ಪ್ರೈವೇಟ್ ಸೆಕ್ಟರ್, ವಿದೇಶಗಳಲ್ಲಿ ಸಹ ಉನ್ನತ ವ್ಯಾಸಂಗ ಮಾಡ್ತಾ ಇದ್ದಾರೆ. ಅವ್ರು ಹಾಕಿದಂಥ ಒಂದು ವೃಕ್ಷ ಇವತ್ತು ದೊಡ್ಡ ಆಲದ ಮರದ ಹೆಮ್ಮರವಾಗಿ ಬೆಳೆದಿದೆ. ಈ ಶಿಕ್ಷಣ ಸಂಸ್ಥೆ ಹೀಗೆ ಮುಂದೆ ಹೋಗ್ಲಿ. ಹಾಗೂ ನಮ್ಮ ತುಮಕೂರು ಇವತ್ತು ಏನಾದ್ರು ಇಂಪ್ರೂವ್ ಆಗ್ತಾ ಇದೆಯಪ್ಪ ಅಂತಂದ್ರೆ ಅದಕ್ಕೆ ಕಾರಣನೇ ನಮ್ಮ ಪರಮೇಶ್ವರ್ ಸಾಹೇಬರು. ಇವಲ್ಲಿವರೆಗೂ ಅವರ ಒಂದು ಆಲೋಚನೆ, ಅವರಲ್ಲಿ ಇರ್ತಕ್ಕಂಥ ಮುಂದಾಲೋಚನೆ, ಇವತ್ತು ಕ್ರಿಕೆಟ್ ಸ್ಟೇಡಿಯಂ ತರಬೇಕಂತಿದ್ದಾರೆ, ಮೆಟ್ರೋ ತರ್ಲಿಕ್ಕೆ ಹೋಗ್ತಾ ಇದ್ದಾರೆ, ಇಂಡಸ್ಟ್ರಿಯಲ್ ಹಬ್ ಮಾಡ್ತಾ ಇದ್ದಾರೆ. ಹಾಗಾಗಿ ಅವರ ಆಲೋಚನೆ ಏನಿದ್ರು ಇಪ್ಪತ್ತೈದು ವರ್ಷದ ಮುಂಚಿನ ಆಲೋಚನೆ ನಮ್ಮ ಸಾಹೇಬರದು. ಆ ರೀತಿ ಅವರು ತುಮಕೂರು ಡೆವಲಪ್ ಮಾಡ್ತಾ ಇದ್ದಾರೆ. ಹಾಗೂ ಏನಾದರೂ ನಮ್ಮ ಸಾಹೇಬರಿಗೆ ದೇವ ದೇವರ ಆಶೀರ್ವಾದ ಕೊಟ್ಟು ಮುಂದೆ ಅವ್ರು ಏನಾದ್ರು ಮುಖ್ಯಮಂತ್ರಿ ಆದ್ರೆ ನಮ್ಮ ತುಮಕೂರು ಜಿಲ್ಲೆಯ ಮೊದಲನೇ ಮುಖ್ಯಮಂತ್ರಿ ಅವರಾಗ್ಲಿ ಅಂತ ನಾನು ಆಶಿಸ್ತೇನೆ. ಜೈ ಪರಮೇಶ್ವರ್.